ಹಿಂದುಳಿದ ವರ್ಗಗಳ ಇಲಾಖೆಯ ಸಚಿವರಾದಂತಹ Shivaraj Tangadagi ಅವರಿದ್ದಾರೆ, ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸರ್, ಇವತ್ತು ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ಯಾವ ರೀತಿಯ ಪ್ರಕ್ರಿಯೆ ಆಯ್ತು ಸರ್? Kantharaju ಜಾತಿ ಗಣತಿಯ ವರದಿಯ ಓಪನ್ ಮಾಡುವಂತ ಪ್ರಕ್ರಿಯೆ ಯಾವ ರೀತಿ ನಡೀತು?
ಎಲ್ಲ ಟ್ರೆಜರಿಯಿಂದ ನೇರವಾಗಿ ಎರಡು ಬಾಕ್ಸ್ ತಂದು ಕ್ಯಾಬಿನೆಟ್ ಒಳಗೆ ಓಪನ್ ಮಾಡಿದ್ವಿ. ಕ್ಯಾಬಿನೆಟ್ ಓಪನ್ ಮಾಡಿ ಎಲ್ಲರ ಸಮ್ಮುಖದೊಳಗೆ ಓಪನ್ ಮಾಡಿದ್ವಿ. ಯಾವುದೂ ಸೋರಿಕೆ ಆಗಿಲ್ಲ, ಯಾವುದಕ್ಕೆ ಮಾಹಿತಿ ಇಲ್ಲ, ಎಲ್ಲ ಏನಿಲ್ಲ. ಪೂರ್ಣ ಪ್ರಮಾಣದ ಮಾಹಿತಿಯನ್ನ ಇವತ್ತು ಕೊಟ್ ಕೊಡ್ತಾ ಇದ್ವಿ. ಅದನ್ನು ಆದ್ಮೇಲೆ ವಿಶೇಷ ಕ್ಯಾಬಿನೆಟ್ ಹದಿನೇಳನೇ ತಾರೀಕು ಕರಿತೀವಿ. ಹದಿನೇಳನೇ ತಾರೀಕು ಅವತ್ತು ಚರ್ಚೆ ಆಗುತ್ತೆ.
ಅಲ್ಲ, ವಿಶೇಷ ಕ್ಯಾಬಿನೆಟ್ ಅನ್ನ ಕರೆದಿದ್ದೀರಿ, ಓದಿಕೊಂಡು ಬರ್ಲಿ ಚರ್ಚೆ ಮಾಡ್ಲಿ ಅಂತ ಒಂದಷ್ಟು ಅಭಿಪ್ರಾಯವನ್ನು ಮಾಡ್ತಾ ಇದ್ದೀರಿ. ಆದರೆ ಓದಿಕೊಂಡು ಬಂದ ನಂತರದಲ್ಲೂ ಕೂಡ ನಿಮ್ಮದೇ ಸರ್ಕಾರದಲ್ಲಿರುವಂತಹ ಒಕ್ಕಲಿಗ ಮತ್ತು ಲಿಂಗಾಯತ ಸಚಿವರು ಇದನ್ನು ಒಪ್ತಾರಾ ಅನ್ನುವಂತ ವಿಶ್ವಾಸ ಇದೆಯಾ
ಹದಿನೇಳನೇ ತಾರೀಕಿನ ದಿವಸ ಮಾತಾಡೋದು, ಕ್ಯಾಬಿನೆಟ್ನಾಗ ಚರ್ಚೆ ಆಗುತ್ತೆ, ಆದ್ಮೇಲೆ ಚರ್ಚೆ ಮಾಡೋದು.
ಸರ್? ಇದು ರಾಹುಲ್ ಗಾಂಧಿ ಅವರ ನಿರ್ದೇಶನದ ಮೇರೆಗೆ ಈ ಕ್ಯಾಬಿನೆಟ್ಗೆ ಬಂದಿದೆ ಅನ್ನುವಂತ ಅಭಿಪ್ರಾಯ ಇದೆ ಸರ್.
ಈ ಮುಖ್ಯಮಂತ್ರಿಗಳು ಮೊದಲೇ ಹೇಳಿದ್ರು, ನಾನು ಹೇಳಿದ್ದೆ, ಕ್ಯಾಬಿನೆಟ್ ಅನ್ನು ಸ್ವೀಕಾರ ಮಾಡಿದ ಮೇಲೆ ತರಲೇಬೇಕಲ್ಲ, ಕ್ಯಾಬಿನೆಟ್ ತಂದಿದ್ವಿ, ಅದ್ರ ಬಗ್ಗೆ ಚರ್ಚೆ ಆಗುತ್ತೆ. ಚರ್ಚೆ ಹದಿನೇಳನೇ ತಾರೀಕು ಪೂರ್ಣ ಪ್ರಮಾಣದ ಮಾಹಿತಿ ಕೊಡ್ತೀವಿ.
ಇದಿಷ್ಟು Shivaraj Tangadagi ಅವರ ಮಾತಾಗಿದೆ. ಕ್ಯಾಮರಾ ಪರ್ಸನ್ ಸೂರ್ಯಪ್ರಕಾಶ್ ಜೊತೆ ಹನುಮಂತ ದುರ್ಗ, Ashwaveega News, ಬೆಂಗಳೂರು.